ಚೋಟು ಇವತ್ತ ಬೆಟ್ಟಕ್ಕೆ ನಂದಿದ್ದ, ಮತ್ತಿನ್ನೂ ಬೆಟ್ಟಾಗಿಲ್ಲಲ್ಲ.
ಹಾಂ, ನಾನು ಹೋಗ್ಲ ಅವ್ನ ಮನೆ ಕಡೆ? ಮತ್ತೇನಾರ ಬೇರೆ ಕೆಲಸ ಏನಾರ ಸಿಗ್ತಾನ ಅವಂಗ? ಏನು ಬಾ, ಏನೋ ಗೊತ್ತಾಗವಲ್ದು, ಏನು ಹೇಳೇನೂ ಇಲ್ಲವ. ತಡಿ ತಡಿ, ಹೋಗುನ್ ತಡಿ, ಬೇಟೆಗೆ ಬಿಡು ನೀವತ್ತೆ. ಅಯ್ಯ, ಈಕಿ ಲೈಲಾ.
ಅಯ್ಯ ಈವ ಚಂದ್ರು, ಎಷ್ಟು ದಿನ ಆಗಿತ್ತು ಇವನ್ ಬೆಟ್ಟಾಗಿ? ಆ ಎಲ್ಲೆಲ್ಲಿ ಕಂಡಿದ್ದಿಲ್ಲಿವ, ಇವತ್ತು ಮುಂಜೆ ಮುಂಜಾನೆ ಕಂಡಾನಲ್ಲ.
ಎಷ್ಟು ದಿನ ಆಗಿತ್ತಪ್ಪ ಆಕಿ ಭೇಟಿಯಾಗಿ? ಹೋಗೋ, ಇವತ್ತು ಕಂಡಾಳಿಕೆ. ಅಂದ್ರೆ ಈಕಿನ ಪ್ರಪೋಸ್ ಮಾಡಿದ್ನಲ್ಲ, ಅವಾಗಿಂದ ನನಗೆ ಫಾಲೋ ಮಾಡ್ಕೊಂಡ ಇದ್ಲಕ್ಕಿ. ಹಾಂ, ಸ್ವಲ್ಪ ದಿನ ಫಾಲೋ ಮಾಡಿದ್ಲ, ಆಮೇಲೆ ಬಿಟ್ಟೆ ಬಿಟ್ಲು. ಆಮೇಲೆ ಎಲ್ಲಿ ಹೋದ್ಲಪ್ಪ ಈಕಿ ಅನ್ಕೊಂಡೆ ನಾನು. ನೋಡಿದ್ರ ಇವತ್ತು ಇಲ್ಲಿ ಕಂಡಾಳಲ್ಲಪ್ಪ. ಆ ಇವತ್ತು ಬಾರಿ ಲಕ್ ಹೊಡಿತೈತೆ ಬಿಡ ಹಂಗಂದ್ರ. ಆಹಾ, ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟನೋ ಮುಂದೆ ನಿಂತಿದೆ. ನಿನ್ನೆ ಕಂಡ ಕನಸು ಬ್ಲ್ಯಾಕ್ ಅಂಡ್ ವೈಟು ಇಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬರೆಯೋ ಗಮನ ಇಂದು ತಾನೇ ಮೂಡಿದೆ. ಕನಸಲ್ಲಿ ಅರರರೆ ಬಳಿ ಬಂದು ಅಲಲಲಲೆ ಮುದ್ದಾಡಿ ಅಯ್ಯಯ್ಯಯ್ಯೋ ಕಚ್ಚಗುಳಿತಾಳಲ್ಲಾರೆ ಇನ್ನವೇ.
ನನ್ನ ಬಗ್ಗೆ ಮನಸ್ನಾಗ ಏನಾರ ನೆನೆಸ್ಕೊಂಡು ಗುಣಗಾಕತ್ತ ನಾನು ಹಾಡಿವ, ನನಗೆ ಹಂಗ ಅನ್ಸಾಕತ್ತೈತಿ. ಯಾಕಂದ್ರ ಹಲ್ಲು ಅಲ್ಲಿ ಇಲ್ಲಿಂದ ಇಲ್ಲಿ ತನ ತೆಗದಾನ. ನನ್ನ ನೋಡ್ತಲೇ ಜಗ್ಗಿ ಖುಷಿ ಆತನ. ತೌಸಂಡ್ ವೋಲ್ಟ್ ಬಲ್ಬ್ ನೋಡ್ದಂಗ ಆತ ನಮ್ಗೆ ಭಾಳ ದಿನಕ್ಕೆ. ಇರ್ಲಿ ಇರ್ಲಿ, ನಾನು ಇವನ್ನ ಹುಡ್ಕಾಕತ್ತಿದ್ದೆ, ಎಲ್ಲದನ್ಪ ನಮ್ಮ ಫ್ರೆಂಡ್ಸ್ಗೆಲ್ಲ ಮದ್ವೆ ಸೆಟ್ ಆಗಾಕತ್ತೈತಿ, ಇನ್ನು ನಮಗಿಲ್ಲಲ್ಪ ಅನ್ಕೊಂಡಿದ್ದೆ. ನನಗಾಗಿ ಪ್ರಪೋಸ್ ಮಾಡಿದ್ದ, ಎಲ್ಲ ಮಾಡಿದ್ದ ಇವ. ಆಮೇಲೆ ಎಲ್ಲಿ ನಾಪತ್ತೆ ಆದ್ ನೀವ? ಪಿಕ್ಚರ್ ಶೂಟಿಂಗ್ ಅಂತ ಅಡ್ಡಾಡಿನ, ಸ್ವಲ್ಪ ದಿನ ಜಲ್ಲಿ ಕಲ್ ಹೊರಕು ಅಡ್ಡಾಡಿನ. ಏನಾರ ಒಂದ್ ಮಾಡ್ತಾನ ಬಿಡ, ದುಡ್ಡು ಸಾಕ್ತಾನ, ಹ್ಞೂ ಅಂದ್ರಾತಂತ ನಾ ಅನ್ಕೊಂಡ್ರೆ ಆಮೇಲೆ ಆಸಾಮಿ ನಾಪತ್ತೆ.
ಅಲ್ಲ, ಬಂದು ನೋಡ್ಯಾಳ, ಇಷ್ಟೊತ್ತನ ನಿಂತಾಳ, ಮಾತಾಡ್ಸುವಲ್ಲ ನೋಡು. ಹ್ಞೂ, ಭಾಳ ಸೊಕ್ಕೈತೆ ಮತ್ತೆ. ಈಗೋ ಈಗೋ ಪ್ರಾಬ್ಲಮ್. ಏನು ನಾನ ಮಾತಾಡ್ಸ್ಲಿ ಅಂತೇಳಿ ಕಾಯ್ಕೊಂತ ನಿಂತಾಳ, ಯಾರಿಗೊತ್ತೆ.
ಅಲ್ಲ, ಇಷ್ಟೊತ್ತನ ಆತ ಬಂದು ನಿಂತು ಮಕ ಮಕ ನೋಡ್ಕೊಂತ ನಿಂತಾನ, ಮಾತಾಡ್ಸೋಲ್ಲ ನೋಡ ಎಷ್ಟಿದ್ದಾನೆ. ನಾವೇ ಮಾತಾಡ್ಸೋಣ ಹುಡುಗಿಯರು, ಫಸ್ಟ್ ಹುಡುಗರ ಮಾತಾಡ್ಸ್ಬೇಕು, ಆಮೇಲೆ ನಾವು ಸ್ಟಾರ್ಟ್ ಮಾಡ್ತೀವಿ ಮಾತಾಡಕ.
ಹೋಗ್ಲಿ ಬಿಡಪ್ಪ, ನಾನ ಮಾತಾಡ್ತೀನಿ. ಹುಡುಗಿಯಾರಿಗೆ ಸ್ವಲ್ಪ ಇದನ್ನೇ ಇರ್ತತಲ್ಲ, ಅವ್ರಾಗ್ಲೇ ಬರ್ಲಿ ಅಂತೇಳಿ. ಹೋಗ್ಲಿ ಬಿಡು, ಭಾಳ ದಿನಕ್ಕೆ ಬೆಟ್ಟೆಗಳ ಮಾತಾಡ್ಸ್ಬಿಡ್ತೇನೆ. ಹಾಯ್ ರೀ.
ಓ ಹಾಯ್.
ಏನ್ರಿ, ಆರಾಮದಿರಣ? ಭಾಳ ದಿನಕ್ಕೆ ಬೆಟ್ಟಾಗಿರಿ. ಎಲ್ಲೋಗಿದ್ರಿ? ಊರ್ಗ್ ಹೋಗಿದ್ರಣ?
ಹಾ, ಊರ್ಗ್ ಹೋಗಿದ್ದೆ, ನಮ್ಮ ಅಜ್ಜಿ ಊರ್ಗ್ ಹೋಗಿದ್ದೆ.
ಅದಕ್ಕೆ ಕಂಡಿಲ್ಲ ನೀವು. ನಾನು ಯಾಕಪ್ಪ ಎಲ್ಲಿ ಕಂಡೇಲಿ ಇವ್ರು, ಯಾಕೆ ಬ್ಯಾರೆ ಊರಿಗೆಲ್ಲರ ಕಾಲೇಜ್ಗೆ ಹಚ್ಚಿದ್ರಣ ಅನ್ಕೊಂಡ್ಬಿಟ್ಟಿದ್ದೆ ರೀ ನಾನು. ಮತ್ತೆ ಎರಡು ಮೂರು ಸಲ ನಿಮ್ಮ ಕಾಲೇಜ್ ಕಡೆನೂ ಅಡ್ಡಾಡೇನ್ರಿ, ನೀವು ಕಂಡೇ ಇಲ್ಲ. ಅದಕ್ಕೆ ನಾನು ಆಮೇಲೆ ಊರಿಗೆ ಹೋಗ್ಯಾರನ ಬಿಡ ಅನ್ಕೊಂಡ್ಬಿಟ್ಟೆ ರೀ.
ಹಾ ಹೌದು, ಸ್ವಲ್ಪ ಭಾಳ ಬೇಜಾರಾಗಿತ್ರಿ. ಹಾ, ಆಮೇಲೆ ಒಂದೆರಡು ಸಬ್ಜೆಕ್ಟ್ ಹೋಗಿದ್ದು ರೀ, ಹಂಗಾಗಿ ನಮ್ಮ ಮನ್ಯಾಗ ನಮ್ಮ ಅಪ್ಪಾರ್ ಬೈದಿದ್ರಿ. ಅದ್ರ ಸಂಬಂಧ ತಲೆ ಕೆಟ್ಟ ನಮ್ಮ ಅಜ್ಜಿ ಊರಿಗೆ ಹೋಗಿದ್ದೆ ರೀ. ಅಲ್ಲಿ ಮಸ್ತ್ ಐತ್ರಿ ಮಲ್ನಾಡಲ್ರಿ, ಮಸ್ತ್ ಐತ್ರಿ. ಹಂಗ ಸ್ವಲ್ಪ ತೋಟದಾಗ ಅದು ಒಂದಿಟ್ಟು ಅಡ್ಡಾಡಿ ತೋಟದ ಹಣ್ಣು ತಿನ್ಕೊಂತ ಸ್ವಲ್ಪ ಮೈಂಡ್ ರಿಲೀಫ್ ಮಾಡ್ಕೋಬೇಕಂತ ಹೋಗಿದ್ದೆ ರೀ.
ಏನ್ರಿ ಕಾಲೇಜ್ ಫೇಲ್ ಆಗಿರಿ?
ಅಯ್ಯ, ಅಷ್ಟಾಗಿ ಶಾಕ್ ಆಗತ್ತೀರಿ? ಕಾಲೇಜ್ ಫೇಲ್ ಅಂದ್ರೆ ನಿಮ್ಗೇನ ಶಾಕ್ ಆಗಕತ್ತೈತ್ರಿ? ಒಂದೆರಡು ಸಬ್ಜೆಕ್ಟ್ ಹೋಗೋದು ಕಾಮನ್ ಪಾ, ಏನು ಮಾಡಕ್ ಬರಂಗಿಲ್ಲ. ವಾಟ್ಸಪ್ ಇನ್ಸ್ಟಾಗ್ರಾಮ್ ಹಂಗೆ ಬಿಸಿ ಇದ್ಬಿಟ್ರೆ ಓದ್ಕೊಳಕ್ಕೆ ಎಲ್ಲಿ ಟೈಮ್ ಇರ್ತೈತ್ರಿ? ಹೌದಿಲ್ರಿ? ಅದು ಬೇರೆ ಸ್ವಲ್ಪ ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ ಹಿಂಗೆಲ್ಲ ಮಾಡ್ತೀನಿ ರೀ. ಆಮೇಲೆ ಯೂಟ್ಯೂಬ್ ನೋಡೋದು ಅದು ಇದ್ದಿದ್ದೇ ಇರ್ತೈತಲ್ರಿ. ಹಂಗಾಗಿ ನನಗೆ ಓದ್ಕೊಳಕ್ಕೆ ಟೈಮ್ ಸಾಲಂಗಿಲ್ರಿ. ಹಂಗಾಗಿ ಒಂದು ಎರಡು ಮೂರು ಸಬ್ಜೆಕ್ಟ್ ಹೋಗ್ಬಿಟ್ವಾ ರೀ. ಅದಕ್ಕೆ ನಮ್ಮ ಅಪ್ಪಾರು ಬೈದ್ರಿ. ಅದಕ್ಕೆ ಮನ್ಸಿಗೆ ಬೇಜಾರು ಮಾಡ್ಕೊಂಡು ನಮ್ಮ ಅಜ್ಜಿ ಮನೆಗೆ ಹೋಗಿದ್ದೆ ರೀ.
ಈಕೇನೋ ಮರ್ಯ ಸಾಲ್ಯಾಗ ಇದು ಸಾಲ್ಯಾಗ ಅಂತ ನೋಡು, ಕಾಲೇಜ್ನಾಗ ಫೇಲ್ ಆಗಿ ಹಗ್ಗ ಅಂದ್ರೆ ನಿಕ್ಕಿ ಶಾನಿಕಿಲ್ಲ ನಿಕ್ಕಿ ದಡ್ಡದಾನ ದಡ್ಡ ಸ್ಟೂಡೆಂಟನ ಮತ್ತಿದೆ. <laughs> ಹೋಗ್ಲಿ ಬಿಡು, ನಾನರ ಏನು ಸಾಲಿ ಮೆಟ್ಲ ಹತ್ತಿಲ್ಲ. ಏಕೆ ಹೊಳ್ಳಿ ಸಾಲಿ ಮುಗಿಸಿ ಕಾಲೇಜ್ ಕಲಿತು ಅನಂತರ ಅಂದ್ರೆ ಮತ್ತೆ ಅಲ್ಲಿ ತನ ಪಾಸ್ ಹಾಕೊಂತಾನ ಹೋಗ್ಯಾಳ. ಈಗೇನ ಫೇಲ್ ಆಗ್ಯಾಳ ಬಿಡು ಹೋಲತ್ತಾಗ. ಆದ್ರ ಅಷ್ಟರ ಕಲ್ತಾಳಲ್ಲ, ಅದ ಡಿಮ್ಯಾಂಡ್ ನನಗೆ. ಆ ಜೋಡಿ ಅಕ್ಕಳ ತಗೋ, ಜೋಡಿ ಅಕ್ಕಳ.
ಏನ್ ಯೋಚನೆ ಮಾಡಕತ್ತ ನೀವ? ಎಷ್ಟೊತ್ತಾತ ಬರೀ ಯೋಚನೆದಾಗ ಮುಳುಗಿ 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 ಹೇಳಕತ್ತಾನಲ್ಲ ಇವ. ಅಲ್ಲ, ನಾ ಬಂದೇನಿ ಇಲ್ಲಿ ಎದ್ರಿಗೆ ಸಿಕ್ಕೇನಿ, ಖುಷಿ ಪಟ್ಬೇಕು, ಖುಷಿಲಿ ಒಂದ್ ನಾಲ್ಕು ನಾಲ್ಕು ಮಾತಾಡ್ಬೇಕು, ಏನ್ ಇಲ್ಲ ಇಲ್ಲ ಅಲ್ಲಿ ಒಂದು. ಹಲೋ,
ಆ ಹಾ ಹಾ ಹೇಳ್ರಿ ಲೈಲಾ ಅವ್ರ, ಆರಾಮದಿರಿ?
ಆರಾಮದೇನ್ರಿ? ಊರಿಂದ ಬಂದೆ, ನಮ್ಮ ಅಜ್ಜಿ ಊರಿಗೆ ಹೋಗಿದ್ದೆ ಎಲ್ಲ ಹೇಳಿದ್ನಲ್ರಿಪ್ಪ. ನೀವೆಲ್ಲ ಹೋಗಿದ್ರಿ ಅಂದಂಗ ಕಂಡೇ ಇಲ್ಲಲ್ಲ. ನಾನು ನಿಮ್ಗೆ ಎಷ್ಟು ಸಲ ಹುಡುಕ್ಯಾಡೇನಿ. ಆಮೇಲೆ ನಿಮ್ದು ಪಿಕ್ಚರ್ ಶೂಟಿಂಗ್ ಏನಾತದ?
ಏ ಪಿಕ್ಚರ್ ಶೂಟಿಂಗ್ ಅಲ್ಲೇ ನಿಂತೈತ್ರಿಪ್ಪ. ಮತ್ತೆ ಹೊಳ್ಳಿ ಅವ್ರು ಚಾಲೂನ ಮಾಡಿಲ್ರಿ. ಡೈರೆಕ್ಟರ್ ಸಾಹೇಬ್ರು ಎಲ್ಲಿ ಹೋಗ್ಯಾರ ಏನ, ನಾಪತ್ತೆ ಆಗ್ಯಾರ್ರಿ.
ಹೌದಾ? ಅಲ್ರಿ, ಪಿಕ್ಚರ್ ಪೂರ್ತಿ ಕಂಪ್ಲೀಟ್ ಮಾಡ್ಯಾರ ನಾಪತ್ತೆ ಆಗ್ಬೇಕಿಲ್ರಿ? ಪಿಕ್ಚರ್ ರಿಲೀಸ್ ಆಗಿದ್ರೆ ಹವಾ ಹೇಳ್ತೈತಿ ನಿಮ್ದು.
ನಾಪತ್ತೆ ಆಗ್ಯಾರ ಕರೆ, ಆದ್ರ ಒಮ್ಮೆ ಒಂದಲ್ಲ ಒಂದಿನ ಪ್ರತ್ಯಕ್ಷಕ್ಕಾರ್ರಿ. ಪಿಕ್ಚರ್ ಪೂರ್ತಿ ಮಾಡೇ ಮಾಡ್ತಾರನು ನಂಬಿಕೆ ಐತ್ರಿ. ಒಂದಲ್ಲ ಒಂದಿನ ರಿಲೀಸ್ ಆಗೇ ಆಕೈತ್ರಿ. ನೋಡ್ರಿ ಅವಾಗ ನಮ್ದು ಹವಾ. ಆ ರೀ.
ಹೌದು ಬಿಡ, ಹೌದು ಬಿಡ. ಹ್ಮ್, ಈಗೇನ್ ಇವತ್ತ ಇಲ್ಲೇ ಹೊಂಟಿರಿ?
ನಾನ್ರಿ ನಮ್ಮ ದೋಸ್ತನ್ ಭೇಟಿಗೆ ಹೊಂಟಿದ್ದೆ ರೀ. ನೀವ್ರಿ?
ಹಾ, ನಾನು ನಮ್ಮ ಫ್ರೆಂಡ್ನ ಬೆಟ್ಟಾಗ ಹೊಂಟಿದ್ದೆ ರೀ. ಆಕಿದು ಇನ್ನೇನು ಹುಡುಗ ಫಿಕ್ಸ್ ಆಗೋದೈತ್ರಿ, ಅದಕ್ಕೆ ಏನಾತ ಎಂತ ಅಂತ ಕೇಳಾಕ್ ಹೊಂಟಿದ್ದೆ ರೀ.
ಓಹೋ ಹೌದನ್ರಿ. ಮತ್ತು ನೀವು ಏನು ಆನ್ಸರ್ ಹೇಳಿಲ್ರಿ ನಮ್ಗೆ. ನಾವು ಅವಾಗಿಂದ ವೇಟಿಂಗ್ನ್ಯಾಗ ಅದೇವಿ.
ನಾನು ನಿಮ್ದು ಏನಾರ ಒಂದು ಕೆಲಸ ಉದ್ಯೋಗ ಮಾಡ್ತೀರನ, ಒಂದು ಪರ್ಮನೆಂಟ್ ನೌಕರಿ ಅಂತ ಕಾಯ್ಕೊಂಡು ಕುಂತೇನ್ರಿ. ನೀವು ಯಾವ್ದು ಪರ್ಮನೆಂಟ್ ಉದ್ಯೋಗದ ಕಡೆ ಲಕ್ಷ್ಯ ವಹಿಸಿಲ್ಲ ಅನ್ಸಾಕತೈತಿ ನನಗೆ. ಅಂದಂಗ ಮತ್ತೆ ಈಗ ಏನ್ ಕೆಲಸ ಮಾಡಕತ್ತೀರಿ?
ಏ ಅದ್ರ ಸಂಬಂಧ ರೀಪಾ, ಅದ್ರ ಸಂಬಂಧ ನಮ್ಮ ಫ್ರೆಂಡಿನ ಕಡೆ ಹೊಂಟೇವ್ರಿ. ಹಾಂ, ಅವ ಒಂದೆಲ್ಲ ಕೆಲಸ ಹೇಳ್ಯಾನ್ರಿ, ಈಗ ಅಲ್ಲಿ ಹೋಗಿ ಜಾಯ್ನ್ ಆಗ್ಬೇಕ್ರಿ. ಹಾಂ ರೀ.
ಹೌದಾ? ಮತ್ತೆ ಪಿಕ್ಚರ್
ಪಿಕ್ಚರ್ನು ಸೈಡ್ ಚಾಲು ಇರ್ತತ್ರಿ. ಹಾಂ ರೀ. ಒಟ್ಟು ಯಾರೇ ಡಬಲ್ ಡಬಲ್ ಪಗಾರ ಇರ್ಲಲ್ರಿ, ಜೀವನಕ್ಕೆ ಸಾಕಲ್ರಿ.
ಹೌದು ಬಿಡ್ರಿ, ಹೌದು ಬಿಡ್ರಿ. ಒಟ್ಟು ನೀವು ಖಾಲಿ ಕುಂದ್ರೋರಲ್ ಬಿಡ್ರಿ.
ಏ ಇಲ್ರಿಪ್ಪ, ಖಾಲಿ ಕುಂದ್ರು ಜಾಯಮಾನ ಅಲ್ ಬಿಡ್ರಿ ನಂದು.
ಚಲೋ ಆತು ಬಿಡ್ರಿ.
<laughs> ಅಂದಂಗ ಬರ್ರಿ ಎಲ್ಲಾರು ಚಾ ಕುಡ್ದು ಬರೋಣಂತೆ.
ಆ ಈಗ ಬ್ಯಾಡ್ರಿ, ನಮ್ಮ ಫ್ರೆಂಡ್ನ ಮೀಟ್ ಮಾಡಿ ಬರ್ತೇನ್ರಿ ನಾನು, ಮತ್ತೊಂದು ದಿನ ಕುಡಿನಂತ.
ಅಯ್ಯ ಇರ್ವಲ್ದಾಗ ತಗೋರಿ, ನಿಮ್ಮ ಫ್ರೆಂಡ್ ಮತ್ತೊಂದಿನ ಭೇಟಿ ಆಗುವಂತ್ರಿ. ಅವರೆಲ್ಲ ಕರ ಮತ್ತೆ ಸಿಕ್ಕ ಸಿಗ್ತಾರ ನಿಮ್ಗೇನ್ ದಿನ. ಬರ್ರಿ ಈಗ ಚಾ ಕುಡ್ದು ಬರೋಣಂತೆ.
ಆ, ಹಂಗಂತೀರಾ?
ಹ್ಞೂ ರೀ ಬರ್ರಿ, ಅಪರೂಪಕ್ಕೆ ಭೇಟಿಯಾಗಿರಿ.
ಆ, ಸರಿ ತಗೋರಿ.